ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಕಸ್ಟರ್ಡ್ ಮಾಡ್ತಿದ್ದೀನಿ. ಅರ್ಧ ಲೀಟ್ರ್ ಹಾಲು, ಕಸ್ಟರ್ಡ್ ಪೌಡ್ರು, 4 ಟೇಬಲ್ ಸ್ಪೂನ್ ಸಕ್ಕರೆ ತಗೊಂಡನಿ, ಆಪಲ್ಲು, ಬಾಳೆಹಣ್ಣು, ಡ್ರೈ ಫ್ರೂಟ್ಸು, ದ್ರಾಕ್ಷಿ, ದಾಳಂಬ್ರೆ ಹಣ್ಣು, ದ್ರಾಕ್ಷಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಬಳಸ್ಬೋದು ಫ್ರೂಟ್ಸು. ಇಷ್ಟು ತಗೊಂಡೆ ನಾನು. ಹೇಗೆ ಮಾಡೋದು ನೋಡೋಣ ಬನ್ನಿ. ಇವಾಗ ಅರ್ಧ ಲೀಟ್ರ್ ಹಾಲು ಕಾಸಕ್ಕಿಡ್ತದೀನಿ. ಒಂದು ಸ್ವಲ್ಪ ಉಳಿಸ್ಕೊಂಡು ಹಸಿ ಹಾಲು ಪಕ್ಕಕ್ಕೆ ಇಟ್ಕೊಂತೀನಿ. ಇಷ್ಟು ಹಾಲು ಪಕ್ಕಕ್ಕೆ ಇಟ್ಕೊಂತಾನೆ ಹಸಿದೆ. ಇದು ಮೀಡಿಯಮ್ ಫ್ಲೇಮ್ ಇರಲಿ. ಹಾಲು ಕುದೀತಾ ಇದೆ. ಸಕ್ಕರೆ ಸೇರಿಸ್ತೀನಿ. ಮೀಡಿಯಮ್ ಫ್ಲೇಮ್ ಇರಲಿ. ಹಸಿ ಹಾಲು ಇಟ್ಕೊಂಡಿದ್ನೆಲ್ಲ ಬಟ್ಲಲ್ಲಿ, ಅದಕ್ಕೆ 2 ಸ್ಪೂನ್ ಹಾಕ್ತಿದ್ದೀನಿ ಕಸ್ಟರ್ಡ್ ಪೌಡ್ರು. ಕಸ್ಟರ್ಡ್ ಪೌಡ್ರ್ ಕಲಸ್ಕೊಂಡಿರೋದನ್ನ ಹಾಕೋಣ. ಇದು ಹಾಕ್ತಿದ್ದಂಗೆ ಸ್ವಲ್ಪ ಗಟ್ಟಿ ಆಗ್ತತಿ. ಒಂದೆರಡು ನಿಮಿಷ ಕುದ್ಸೋಣ. ಮೀಡಿಯಮ್ ಫ್ಲೇಮ್ ಇರಲಿ. ಕುದ್ದಾಗಿದೆ ಇದು, ಸಾಕು. ಇಷ್ಟು ಆಫ್ ಮಾಡಿದರೆ ಗ್ಯಾಸ್ ಆಫ್ ಮಾಡ್ತೀನಿ. ಇದು ತಣ್ಣಗಾಗಲಿ, ಫ್ರಿಜ್ಜಲ್ಲಿ ಇಟ್ಬೇಕು. ಕಸ್ಟರ್ಡ್ ಪೂರ್ತಿ ತಣ್ಣಗಾಗಿದೆ. ಇದಕ್ಕೆ ಫ್ರೂಟ್ಸ್ ಹಾಕ್ತಿದ್ದೀನಿ. ಆಪಲ್ಲು, ಬನಾನ, ಡ್ರೈ ಫ್ರೂಟ್ಸು, ದಾಳಿಂಬ್ರೆ, ದ್ರಾಕ್ಷಿ, ಪೂರ್ತಿ ಸೇರಿಸಿದೆ. ಇವಾಗ ಎಲ್ಲ ಸೇರ್ಸೋಣ.
ನೋಡಿ, ಈ ಥರ ಪೂರ್ತಿ ಉಟ್ಟಾಡಿ ತಣ್ಣಗಾಗಕ್ಕೆ ಫ್ರಿಜ್ಜಲ್ಲಿ ಇಡ್ತೇನೆ ಇದನ್ನ. 1 ಗಂಟೆ ಫ್ರಿಜ್ಜಲ್ಲಿ ಇಡೋಣ. 1 ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತಣ್ಣಗಾಗಿದೆ ನೋಡಿ. ಬೇಸಿಗೆ ಕಾಲದಲ್ಲಿ ಈಗ ಮಾಡ್ಕೊಂತೀನಿ, ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.